ನೀವು ಹೇಳ್ತೀರ ರೈಟ್ ಟು ರೀಕಾಲ್ ಬರಬೇಕು, ಯಾರು ಕೇಳ್ಬೇಕು ಅದನ್ನ? ನಾವು ಸರಿ, ನಾವು ಸರಿ, ನಾವು ಸರಿ, ನಾವು ಸರಿ, ಯಾವ್ದು ಕರೆಕ್ಟ್ ಸರಿ? ಜನ ಸರಿ ಇಲ್ಲ ಅಂತ ಸಂದೇಶ ಕಳಿಸ್ತಿದೀವಿ ಬಿಡಿ. ಬ್ರಿಟಿಷರು ಆಳ್ದಾಗ ಒಡೆದಾಡ್ತಾ ಇದ್ರು, ಇವಾಗ ನೀವು ಒಡೆದಾಡ್ತಾ ಇದ್ದೀರಾ. ಆ ರೋಡ್ ನಾನು ಮಾಡಿದ್ದೀನ, ನೀನ್ ಮಾಡಿದ್ದೀನ ಅಂತ ಗಲಾಟೆ ಆಗಿ ರೋಡ್ ಪಾಪ ಜನ ದುಡ್ಡು ಹಾಕಿರೋದು. ಜನರನ್ನ ದಡ್ಡರು ಮಾಡಿ ದೇಶನ ಬುದ್ಧಿವಂತ ದೇಶ ಅದು ಹೆಂಗ್ ಮಾಡ್ತೀರಾ ನಂಗೆ ಅರ್ಥನೇ ಆಗ್ತಿಲ್ಲ. ಡಿಕ್ಟೇಟರ್ಸೇ ಇವಾಗ ಇರೋದು ರಾಜಕೀಯದಲ್ಲಿ, ಇನ್ನೇ ಡಿಕ್ಟೇಟ್ ತಾನೇ ಮಾಡ್ತಿರೋದು ಎಲ್ಲರೂ. ನಾನು ಇನ್ಸ್ಟಾಗ್ರಾಮ್ ಯಾರು ಡ್ಯಾನ್ಸ್ ಮಾಡೋದು ನೋಡ್ಕೊಂಡು ಖುಷಿ ಪಡ್ತೀನಿ. ನನಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಕುಡ್ಕೊಂಡು ಆಹಾ ಪಾ ರಿಲ್ಯಾಕ್ಸ್ ಆಯ್ತಪ್ಪ ಅನ್ನೋದನ್ನ ಇವತ್ತು ನಾನು ಪ್ರಯತ್ನ ಪಡ್ತಿಲ್ಲ ಅಂತೀರಾ ನೀವು.
ಓಕೆ,
ಮಾತಾಡೋದೇ ಬಿಡ, ಇಂಟರ್ವ್ಯೂ ಕ್ಲೋಸ್ ಮಾಡ್ಬೇಡ.
ಒಂದು 5 ವರ್ಷ ಉಪೇಂದ್ರ ಅವರು ಇನ್ಯಾವುದೋ ಕೆಲಸಗಳಲ್ಲಿ ಬ್ಯುಸಿ ಆದರು, ಒಂದು 5 ವರ್ಷ ಅವರಿಗೂ ಚಾನ್ಸ್ ಕೊಡಬೇಕು ಅಂತ ನಿಮ್ಮ ಪಕ್ಷ ಡಿಸೈಡ್ ಮಾಡ್ತು.
ಓಕೆ ಓಕೆ, ಖಂಡಿತ
ಅವರ ಕೈಯಲ್ಲಿ ದುಡ್ಡಿಲ್ಲ, ವೈಯಕ್ತಿಕವಾಗಿ ಹಾಕಕ್ಕೆ ದುಡ್ಡಿಲ್ಲ, ಅವಾಗ ಹೇಗಾಗತ್ತೆ?
ಹೌದು. ಕೇಳಿ, ದುಡ್ಡಿಲ್ಲ, ಓಕೆನಾ? ನೀವು ಇದೇ ವಿಚಾರದ ಮೇಲೆ ಇಂಡಿಪೆಂಡೆಂಟ್ ನಿಂತ್ಕೊಂಡು ನೀವು ಜವಾಬ್ದಾರಿ ತೊಗೊಂಬೋದಲ್ವಾ ಜನಗಳು? ಆಗಲ್ವಾ ಹೇಳಿ? ಕೇಳಿ ಒಂದು ನಿಮಿಷ, ಆಗಲ್ವಾ ಹೇಳಿ?
ಅಲ್ಲ, ಜಾಬ್ ಕೆಲವೊಂದಷ್ಟು ಉಪೇಂದ್ರ ಅವರು ನೀವು ಹೇಳಿರೋ ವಿಚಾರಗಳನ್ನು ಜಾರಿಗೆ ತರೋಕೆ ಕಾನೂನುಗಳೆಲ್ಲ ಬದಲಾವಣೆ ಆಗಬೇಕಾಗತ್ತೆ.
ಏನು ಕಾನೂನು ಬದಲಾವಣೆ? ಏನು ನನಗೆ ಅರ್ಥ ಆಗ್ತಿಲ್ಲ.
ಈಗ ರೈಟ್ ಟು ರೀಕಾಲ್ ಬೇಕು ಅಂತ ಹೇಳಿದ್ರೆ ಕಾನೂನು ಬದಲಾವಣೆ ಆಗೋದು ಬೇಡವಾ?
ಇಲ್ಲ, right to recall demand ಮಾಡ್ಬೇಕು. ಒಂದು ನಿಮಿಷ, ನನಗೆ ನೋಡಿ, ಒಂದೊಂದೇ ಕ್ವಶನ್ ಒಂದೊಂದೇ ಆನ್ಸರ್ ಮಾಡೋಣ.
ಮ್ಯಾನಿಫೆಸ್ಟೋನ ಲೀಗಲಿ ಬೈಂಡ್ ಮಾಡೋಕ್ಕೆ.
Do not too many questions, confuse ಆಗುತ್ತೆ.
okay ಓಕೆ,
ನೀವು ಹೇಳ್ತೀರ ರೈಟ್ ಟು ರೀಕಾಲ್ ಬರಬೇಕು, ಯಾರು ಕೇಳಬೇಕು ಅದನ್ನ ಹೇಳಿ? ಯಾರು ಕೇಳಬೇಕು?
ಪ್ರಜೆಗಳು.
ನಾವು ತಾನೇ ಅಷ್ಟೇ, ಅಲ್ಲಿಗೆ ಸೀಮಿತ ಆಗಿ ಬರಬೇಕು.
ಹಾಂ,
ಯಾರು ತರಬೇಕು ಅಂತಲ್ಲ, ನಾವು ಕೇಳಿದ್ರೆ ಬರುತ್ತದು.
ಸರಿ.
ಒಂದು ನಿಮಿಷ, ನಾನು ಹೇಳಿದ್ದು ಇದೇ ಐಡಿಯಾಲಜಿ ಇಟ್ಕೊಂಡು ನಾನು ಇಂಡಿಪೆಂಡೆಂಟ್ ನಿಂತ್ಕೊಳ್ಳಿ.
ಹಾಂ,
ನಾನು ಹೇಳ್ತೀನಿ, ಒಂದು ಗ್ರಾಮ ಪಂಚಾಯತಿ ನಿಂತ್ಕೊಳ್ಳಿ, ಒಂದು ಏನೋ ತಾಲೂಕ್ ಪಂಚಾಯತ್ ನಿಂತ್ಕೊಳ್ಳಿ, ಒಂದು MLA ಆಗಿ ನಿಂತ್ಕೊಳ್ಳಿ, ಸೇರ್ಕೊಳ್ಳಿ.
ಸರಿ.
ವೋಟರ್ಸ್ನ ಒಂದಾಗಬೇಕು ಅನ್ನೋದೇ. ಪಕ್ಷಗಳಲ್ಲಿ ಸೇರ್ಕೊಂಡು ಜನಗಳು ಒಂದಾಗ್ತಿದ್ದಾರೆ, ಆ ಪಕ್ಷ ಈ ಪಕ್ಷ ಅಂತ.
ಹ್ಞೂ
ವೋಟರ್ಸ್ ಯಾವಾಗ ಒಂದಾಗೋದು?
ಹ್ಞೂ
ಒಂದು ಊರಿನ ವೋಟರ್ಸ್ ಒಂದಾದ್ರೆ ಅದ್ಭುತವಾದ ಬದಲಾವಣೆ ಆಗ್ಬಿಡುತ್ತೆ. ಅವಾಗ ಅವ್ನು ಹೇಳ್ತಾನೆ, ನೀನು ನಿಂತ್ಕೊಳ್ಳೆ, ನೀನು ಕೆಲಸ ಮಾಡ, ನೀನಿಲ್ಲ ನಾನು ಕೆಲಸ ಮಾಡಲಿ ಕೆಳಗಿಳಿಸ್ತೀನಿ, ನನಗೆ ರೈಟ್ ಟು ರೀಕಾಲ್ ಬೇಕು ಅಂತಾನೆ. ಒಂದು ಕಡೆ ಜನ ಇಳಿಸಿದ್ರು ಅನ್ಕೊಳ್ಳಿ, ಗಲಾಟೆ ಮಾಡಿ, ಅರ್ಥ ಆಯ್ತಾ, ಸುದ್ದಿ ಆಗತ್ತೆ. ಒಂದು 10 ಕಡೆ ಆಯ್ತು ಅನ್ಕೊಳ್ಳಿ, ಲಾ ಆಗತ್ತದು.
ಅಲ್ಲ, ಜನ ಹೇಗೆ ಇಳಿಸೋದು ಅಂತ,
ಒಗ್ಗಟ್ಟು. ನಾನು ಹೇಳಿದ್ದು ಹೋರಾಟ ಹೋರಾಟ ಅಂತೆಲ್ಲ ಕೂಗಾಡ್ತಾರಲ್ಲ, ಕೇಳಿ, ಹೋರಾಟ ಅಂತ ಕೂಗಾಡ್ತಾರಲ್ಲ, ಎಲ್ಲರೂ ಏನು ಹೇಳ್ತಾರೆ, ಈ ರೋಡ್ಗೆ ಇಳಿದು ಗೌರ್ಮೆಂಟ್ ಎಗನೆಸ್ಟ್ ಹೋರಾಡದೆ ಹೋರಾಟ ಅನ್ಕೊಂಡ್ಬಿಟ್ಟಿದ್ದಾರೆ.
ಕ್ರಾಂತಿ ಆಗಬೇಕು ಅಂತ ಹೇಳ್ತಿದ್ದೀರಾ? ಹ್ಞೂ
ಈಗ ನಿಮ್ಮ ಪಕ್ಷ ಬಂತು, ನಾನು ಹೋರಾಡ್ತೀನಿ, ನೀವು ಸರಿ ಇಲ್ಲ ಅಂತ. ನಿಮ್ಮ ಪಕ್ಷದವ್ರು ಹೇಳ್ತಾರೆ ನೀವು ಸರಿ ಇದ್ದೀರಾ, ಜನ ಫುಲ್ ಕನ್ಫ್ಯೂಷನ್, ಸರಿ ಇದೆಯಾ ಸರಿ ಇಲ್ವಾ ಅಂತ
ಹ್ಞೂ ಈಗ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇ ವಿಚಾರದಲ್ಲಿ ಆಗ್ತಾ ಇದೆಯಾ?
ಹೇಳಿ. ಅದೇ ಹೇಳಿದ್ದು, ನಾವು ಸರಿ, ನಾವು ಸರಿ, ನಾವು ಸರಿ, ನಾವು ಸರಿ, ಯಾವ್ದು ಕರೆಕ್ಟ್ ಸರಿ?
ಹಾಂ, ಅಲ್ಲ, ಇನ್ನೂ ಮಜಾ ಗೊತ್ತಾ ನಿಮಗೆ? ಮೂರು ಪಕ್ಷ ಪ್ರಮುಖ ಪಕ್ಷಗಳು ನಾವೇ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ.
ಅದು ಮಾಡಿದ ಪ್ರಜೆಗಳು.
ಆಮೇಲೆ ಸೇಮ್ ಟೈಮ್ ಅದು ಸರಿ ಇಲ್ಲ, ಕಿತ್ತೋಗಿರೋ ಹೈವೇ, ಕಿಲ್ಲರ್ ಹೈವೇ, ಇದು ಕೂಡ ಬರ್ತಾ ಇದೆ.
ಅದೇ ಹೇಳಿದ್ದು ನೋಡಿ. ಅದು ಬಿಟ್ಬಿಡಿ, ರಾಜಕೀಯದ ಮಾತಾಡ್ತಾ ಹೋದ್ರೆ ಪ್ರಾಬ್ಲಮ್ ಬಗ್ಗೆ ನೀವು ಸಾವಿರ ಮಾತಾಡ್ಬೋದು ಅಲ್ಲ, ಪ್ರಾಬ್ಲಮ್ ಬಗ್ಗೆ ಸಾವಿರ ಮಾತಾಡ್ಬೋದು.
ಒಂದು ಎಕ್ಸಾಂಪಲ್ ಹೇಳಿದೆ. ಹಾಂ,
ನಾನು ಸೊಲ್ಯೂಷನ್ ಬಗ್ಗೆ ಮಾತಾಡ್ಬೇಕಂದ್ರೆ, ಯಾಕೆ ಒಬ್ಬೊಬ್ಬ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಜನಗಳೇ ಸಪೋರ್ಟ್ ಮಾಡಿ ಗೆಲ್ಲಬಾರ್ದು? ಗೆಲ್ಲೋದಲ್ಲ, ಕೆಲಸ ಕೊಡಬಾರ್ದು.
ಹ್ಞೂ
ಮತ್ತೆ ಅಲ್ಲೊಬ್ಬ ನಾಯಕ ಉಟ್ಕೊಂಡು ಅವನೋಗಿ ಜನನ ಕನ್ವಿನ್ಸ್ ಮಾಡೋದಲ್ಲ ನಾನು ಹೇಳ್ತಾ ಇರೋದು.
ಹ್ಞೂ ಹ್ಞೂ
ನೀವೇನಾರ ಒಬ್ಬ ನಾಯಕತ್ವದ ಹುಡುಗ ಉಟ್ಕೊಂಡು ಊರಿಗೆಲ್ಲ ಕನ್ವಿನ್ಸ್ ಮಾಡ್ತೀನಿ, ಅದು ರಾಜಕೀಯ. ಅದು it is not Prajaakeeya.
ಹ್ಞೂ ಅಲ್ಲ, ಜನರು ಎಲ್ಲರೂ ಕೂಡ ಈಗ ಉಪೇಂದ್ರ ಅವರಷ್ಟೇ ಬುದ್ಧಿವಂತರು ಇರ್ಬೇಕಂತ ಇಲ್ವಲ್ಲ?
ಯಾರು ಹೇಳಿದ್ ನಮ್ಗಿಂತ ತುಂಬಾ ಬುದ್ಧಿವಂತರವರು?
ಅಲ್ಲ, ಎಲ್ಲರೂ ಕೂಡ ಇರಬೇಕು ಅಂತ ಇಲ್ವಲ್ಲ ಉಪೇಂದ್ರ ಅವರೇ?
ಇಲ್ಲ, ನನ್ಗಿಂತ ತುಂಬಾ ಬುದ್ಧಿವಂತರು ನಂಬಿ.
ಈಗ ಉಪೇಂದ್ರ ಅವರು ಇಷ್ಟು ಸಾಮರ್ಥ್ಯ ಇರೋದಕ್ಕೆ ಇಲ್ಲಿಗೆ ಬಂದಿದ್ದಾರೆ.
ಇಲ್ಲ ಇಲ್ಲ ಕೇಳಿ, ನನಗೇನು ಗೊತ್ತಿಲ್ದಿರ ನಾನು ಇಲ್ಲಿಗೆ ಬಂದಿದ್ದೀನಿ. ಗೊತ್ತಿದ್ದಿದ್ರೆ ನಾನು ರಾಜಕೀಯದ ಒಂಥರ ಮಾತಾಡ್ತಿದ್ದೆ, ನಾನು ಯಾವ್ದಾರ ಪಾರ್ಟಿ ಸೇರ್ಕೊಂತಿದ್ದೆ.
ಅದೇ ರೀತಿ ಅದೇ ಗೊತ್ತಿರೋರು ರಾಜಕೀಯದವ್ರು ಇರ್ತಾರಲ್ವಾ, ಅವರಿಗೆ ವಿಚಾರಗಳನ್ನ ಕಮ್ಯುನಿಕೇಟ್ ಮಾಡೋಕ್ಕಾದ್ರೂ ಒಬ್ಬ ವ್ಯಕ್ತಿ ನೋಡಿ ಇದು ಉಪೇಂದ್ರ ಅವರ ಒಂದು ಚಿಂತನೆ, ಇದು ನಮಗೂ ಕೂಡ ಇಷ್ಟ ಆಗಿದೆ, ಎಲ್ಲರೂ ಕೂಡ ಇದನ್ನು ಒಪ್ಕೋಬೇಕು, ಎಲ್ಲರೂ ಚಿಂತನೆ ಮಾಡ್ಕೋಬೇಕು ಅಂತ ಹೇಳಕ್ಕಾದ್ರು ಜನ ಬೇಕಲ್ಲ.
ಅದೇ ಆ ಚಿಂತನೆ ಏನು ಅಂದ್ರೆ ನೀವು ಬುದ್ಧಿವಂತರು ಅನ್ನೋದೇ ಚಿಂತನೆ. ನೀವ್ ಹೇಳ್ತಿರೋದು ಅವ್ರಿಗೆ ಬುದ್ಧಿ ಇಲ್ಲ ಅಂತ.
ಅದನ್ನ ಬುದ್ಧಿ ಇಲ್ಲ ಅಂತಲ್ಲ.
ಇಲ್ಲ ಇಲ್ಲ, ನೀವ್ ಹೇಳ್ರ ಎಲ್ಲರೂ ನಿಮ್ಮಷ್ಟು ಬುದ್ಧಿವಂತರಲ್ಲ ಅನ್ಬಿಡ್ತೀರಾ. No no no, according to me they are all much much better.
ಹೌದು, ಹಾ,
ಅವ್ರು ಅಸಾಮಾನ್ಯರು ಪಾಪ, ಅವ್ರನ್ನ ನೀವು ಕೇಳೇ ಇಲ್ಲ.
ಓಕೆ, ಹ್ಮ್,
ಒಬ್ಬ ಹಳ್ಳಿಲಿರೋ ರೈತನೋ ಕೇಳಿ, ಅವ್ನಿಗೇನು ವಿದ್ಯೆ ಗೊತ್ತಿರಲ್ಲ, ಅವ್ನಿಗಷ್ಟು ವಿಚಾರಧಾರೆ ಇರುತ್ತೆ, ಅವ್ನಿಗಷ್ಟು ಬುದ್ಧಿವಂತಿಕೆ.
ಹಾ.
ನೀವು ಅವ್ರನ್ನ ತುಳಿತಾ ಇದ್ದೀರಾ, ಅವ್ನಿಗೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ.
ಅಲ್ಲ ಉಪೇಂದ್ರ ಅವರೇ, ನನಗೆ ಅರ್ಥ ಆಯ್ತು, ನೀವು ಹೇಳ್ತಿರೋ ಪಾಯಿಂಟ್ ಆಫ್ ವ್ಯೂ ಅರ್ಥ ಆಯ್ತು. ಅದು ಲೈನ್ಸಲ್ಲಿ ಕೇಳೋಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಿಮ್ಮದೇ ಪಕ್ಷದವರು ಅಥವಾ ನಿಮ್ಮ ಪ್ರಜಾಕೀಯದಿಂದ ನೋಡಿ ನನ್ನ ಕ್ಯಾಂಡಿಡೇಟ್ ಮಾಡಿ ಅಂತ ನಿಮ್ಮ SOP ಪ್ರಕಾರ ಜನರ ಬಳಿ ಹೋದಾಗ ಅವರಿಗೆ ಇದೇ ಪ್ರಜೆಗಳಲ್ಲಿ ಕೆಲವರು ಯಾಕೆ ಬಂದೆ ನೀನು ಅಂತ ಹೇಳಿ ಮಹಾಲಕ್ಷ್ಮಿ ಲೇಔಟಲ್ಲಿ ಗಲಾಟೆ ಮಾಡಿ ಕಳಿಸಿರೋದು ಕೂಡ ನಿಮ್ಮ ಕಣ್ಮುಂದೆ ಎಕ್ಸಾಂಪಲ್ ಇದೆ.
ಇರ್ಲಿ ಇರ್ಲಿ, ಓಕೆ, ಬೇಡ, ಅವ್ರಿಗೆ ಈ ಸಿಸ್ಟಮೇ ಚೆನ್ನಾಗಿದೆ.
ಅಲ್ಲ, ನಾ ಹೇಳ್ತಿರೋ ಆ ಥರ ಜನ ಕೂಡ ಇದ್ದಾರೆ ಉಪೇಂದ್ರ ಅವರೇ.
ಹೌದು ಇವ್ರೆ.
ವೋಟ್ ಮಾಡ್ತಾರಲ್ಲ ಜನ, ಈ ಡೆಮೋಕ್ರಸಿಯಲ್ಲಿ ಪಾಲ್ಗೊಂಡು ವೋಟ್ ಮಾಡ್ತಾರಲ್ಲ, ಅದಕ್ಕಿಂತ ಹೆಚ್ಚು ವೋಟ್ ಮಾಡದೆ ಹೊರಗಡೆ ಇರುವಂತ ಜನ ಕೂಡ ಇದ್ದಾರೆ. ಇದು ಒಂದು ಟ್ರಿಪ್ಗೆ ಹೋಗ್ಲಿಕ್ಕೆ ಅವಕಾಶ ಅಂತ ಅನ್ಕೊಂಡು ಬೆಂಗಳೂರಿಂದ ಹೊರ ಹೋಗುವಂತ ಜನ ಕೂಡ ಇದ್ದಾರೆ.
ಅಲ್ಲ ಓಕೆ, ನೀವು ಅವಾಗ ನಾವು ಇದನ್ನ ಮಾತಾಡೋದೇ ಬಿಡ, ಇಂಟರ್ವ್ಯೂ ಕ್ಲೋಸ್ ಮಾಡ್ಬೋಣ.
ಅವರಿಗೆ ನೀವು ಅರಿವು ಮೂಡಿಸ್ಬೇಕಾ ಬೇಡವಾ?
ಸಿ, ನಾವ್ ಏನಕ್ಕೆ ಮಾತಾಡ್ತಿದೀವಿ ಇವಾಗ? ಜನಕ್ಕೇನೋ ಒಳ್ಳೇದಾಗ್ಲಿ ಅಂತ ಮಾತಾಡ್ತಿದೀವಿ.
ಹ್ಮ್
ಜನನೇ ಹೆಂಗಿದ್ದಾರೆ ಅಂದ್ರೆ ನಾವು ನೀವು ಮಾತಾಡಿ ಏನು ಪ್ರಯೋಜನ ಹೇಳಿ?
ಹ್ಮ್
Why should we talk? What we are going to spread? ನಾವು ಏನು ಸಂದೇಶ ಕಳಿಸ್ತಿದ್ದೀವಿ?
ಹ್ಮ್
ಜನ ಸರಿ ಇಲ್ಲ ಅಂತ ಸಂದೇಶ ಕಳಿಸ್ತಿದ್ದೀವಿ. ಚೆನ್ನಾಗಿರೋನು ಕೂಡ ಯಾರು ಸರಿ ಇಲ್ಲ ಅಂತಪ್ಪ, ನಾನು ಹಿಂಗೆ ಇರ್ತೀನಿ ಅಂತಾನೆ.
ಅಲ್ಲ, ಈಗ ಪ್ರಶ್ನೆ ಬಂದಿದ್ದು ಯಾಕೆ ಅಂತ ಹೇಳಿದ್ರೆ, ಉಪೇಂದ್ರ ಅವರು ಹೇಳ್ತಿರೋದು ಜನರ ಬಳಿ ಒಬ್ಬ ವ್ಯಕ್ತಿ ಹೋಗಿ ವಿಚಾರವನ್ನ ಸ್ಪ್ರೆಡ್ ಮಾಡಕ್ ಟ್ರೈ ಮಾಡಬಾರ್ದು, ಜನ ಅವ್ರ ಪಾಡಿಗೋರೇ ಸರಿಯಾಗಬೇಕು ಅಂತ ಹೇಳಿದ್ರೆ ಅದು ಹೇಗಾಗುತ್ತೆ ಅಂತ ಕೇಳ್ತಿರೋದು.
ಇದೇ ಹೇಳ್ತಿರೋದು, ನೀವು ಬುದ್ಧಿವಂತರು ಅಂತ ಹೇಳೋನೇ ಇಲ್ಲ ಇಲ್ಲಿ.
ಹ್ಮ್
ಹೇಳಿ, ನಿಮ್ಗೊಂದು ನಾನು ಗೌರವನೇ ಕೊಡ್ತಾ ಇಲ್ಲ ನಾನು ಜನಗಳಿಗೆ.
ಹ್ಮ್
ನಾನು ಕರೆಕ್ಟ್ ಅಯ್ಯ, ನಿನ್ಗೇನು ಗೊತ್ತಿಲ್ಲ ಅನ್ನೋದೇ ಆಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಇವನ್ ನಾವು ಮಾತಾಡ್ಬೇಕಾದ್ರೆ ನಮ್ಗೆ ಅಹಂಕಾರ ಅಷ್ಟಿರುತ್ತೆ. ನಾವಿಲ್ಲಿ ಕೂತ್ಕೊಂಡು ಮಾತಾಡೋರಿಗೆ ಕೇಳಿ ಒಂದು ನಿಮಿಷ ನಾನು ಹೇಳ್ತೀನಿ, ನೋಡ್ತಿರೋರ್ಗೆ ಯಾರಿಗೂ ಗೊತ್ತಿಲ್ಲ, ನಮಗೆ ಭಾಳ ಚೆನ್ನಾಗಿ ಗೊತ್ತು.
ಹ್ಮ್
ನಾವು ಯಾಕಂದ್ರೆ ನಮಗೊಂದು ಸ್ವಲ್ಪ ಮಾತಾಡೋದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದೀವಿ.
ಹ್ಮ್
ಫಸ್ಟ್ ಫಸ್ಟ್ ನಾವು ತಡವರಿಸ್ತಿದ್ವಿ, ಈಗ ನಾವು ಫ್ಲೂಯೆಂಟಾಗಿ ಮಾತಾಡ್ತೀವಿ.
ಹ್ಮ್
That means actually ನಾ ಆಮ್ the best ಅನ್ಕೊಂಡ್ಬಿಟ್ಟಿದೀವಿ ನಾವು. ಆ್ಯಕ್ಚುಲಿ ನನಗೆಲ್ಲ ಗೊತ್ತು ಅಂತ.
ಹ್ಮ್
ನಾನು ಹೇಳ್ತಿರೋದು ಇದ್ರ ತದ್ವಿರುದ್ಧನೇ ಪ್ರಜಾಕೀಯ. ಪ್ರಜಾಕೀಯದಲ್ಲಿ ಗೊತ್ತು ಅನ್ನೋನು ಬರಲೇಬೇಡಿ ನೀವಿಲ್ಲಿ. ನನಗೆ ಗೊತ್ತು, ನಾನು ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ನಾನು ಹಂಗೆ ಮಾಡ್ಬಿಡ್ತೀನಿ, ದಯವಿಟ್ಟು ಬರಲೇಬೇಡಿ ನೀವು ರಾಜಕೀಯ ಪಕ್ಷಕ್ಕೆ ಹೋಗಿ ಅದನ್ನು ಮಾಡೋದಕ್ಕೆ.
ಹ್ಮ್ ಹ್ಮ್
ಇಲ್ಲಿ ನೀವು ರೆಸ್ಪೆಕ್ಟ್ ಪೀಪಲ್, ಆಸ್ಕ್ ದೆಮ್, ನೀವೇನಾರ ಹೇಳಿ ನಾವು ಮಾಡ್ತೀವಿ ಅಂತ.
ಹ್ಮ್ ಹ್ಮ್
Make them leaders. ಪ್ರಜಾಪ್ರಭುತ್ವ ಅವ್ರು ರಾಜರು ಮಾಡಿ, ನೀವು ಕೆಲಸಗಾರರಾಗಿ ಕೇಳಿ, ಖಂಡಿತ ಇದೆ ಅವರು. ನೀವು ಕೇಳ್ತಾನೆ ಇಲ್ಲ. ಇಷ್ಟು 72 ವರ್ಷದಲ್ಲಿ ಬಿಡಿ, ಬ್ರಿಟಿಷರು ಆಳ್ದಾಗ ಒಡೆದಾಡ್ತಾ ಇದ್ರು, ಇವಾಗ ನೀವು ಒಡೆದಾಡ್ತಾ ಇದ್ದೀರಾ. ಅರ್ಥ ಆಯ್ತಾ? ಇನ್ನೇನು ಅಲ್ಲ ಇಲ್ಲಿ. ನೀವು ಕೊನೆಗೂ ಜನನ ಜೀತದಾಳಾಗೆ ಇಟ್ಟಿದ್ದೀರಾ.
ಹ್ಮ್
ಇವತ್ತು ಕೂಡ ನೀವು ಹೇಳಿದ್ರಿ, ಆ ರೋಡ್ ನಾನು ಮಾಡಿದ್ದೀನ, ನೀನು ಮಾಡಿದ್ದೀನ ಅಂತ ಗಲಾಟೆಗೆ ರೋಡ್ ಪಾಪ ಜನ ದುಡ್ಡು ಹಾಕಿರೋದು.
ಹ್ಮ್
ಒಬ್ರು ಮಾತಾಡ್ಬೇಕು ತಾನೆ ಅದನ್ನ. ಇಲ್ಲ, ಜನಗಳದ್ದು ಅದು ರೋಡ್ ಅದು.
ನಮ್ಮಲ್ಲಿ ವರದಿ ಪಬ್ಲಿಷ್ ಆಗಿದೆ ನಿನ್ನೆ.
ಗುಡ್ ಗುಡ್, ನೋಡಿ ಅದೇ ಹೇಳಿದ್ದು. ಈ ಒಂದು ಬರ್ತಾ ಇದೆಯಾ ಅಟ್ಲೀಸ್ಟು?
ಹ್ಮ್
ಖಂಡಿತ. ನಾನು ಒಂದು ಕಡೆ ಹೇಳ್ತಾ ಇದ್ದೀನಿ, ನೀವು ಒಂದು ಕಡೆ ಹೇಳ್ತೀರಿ, ಇನ್ನೊಬ್ರು ಇನ್ನೊಂದು ಕಡೆ ಹೇಳ್ತೀರಿ. ಮೊನ್ನೆ ಯಾರೋ ಒಬ್ರು ಪೊಲಿಟಿಷಿಯನ್ ಹೇಳಿದ್ರು, ಏ ಯಾರಿಗೆ ಯಾರು ದುಡ್ಡು ಕೊಡಲ್ಲ ರೀ, ಯಾರು ಮನೆಯಿಂದ ದುಡ್ಡು ತಂದು ಈ ದೇಶ ಕಟ್ಟಿಲ್ಲ ಅಂತ. ಗುಡ್, ಅಟ್ಲೀಸ್ಟ್ ಇದು ಸ್ಟಾರ್ಟ್ ಆಗಲಿ, ಗೊತ್ತಾಗಲಿ ಜನಕ್ಕೆ.
ಹ್ಮ್
ನೀವು ಜನರನ್ನ ದಡ್ಡರು ಮಾಡಿ ದೇಶನ ಬುದ್ಧಿವಂತ ದೇಶ ಅದು ಹೆಂಗೆ ಮಾಡ್ತೀರಾ ನಂಗೆ ಅರ್ಥನೇ ಆಗ್ತಿಲ್ಲ. ಜನ ಸರಿ ಇಲ್ಲ ಅಂತೀರಾ ಸರ್, ಓಟ್ ಹಾಕಲ್ಲ ಅಂತೀರಾ ಸರ್, ಇವ್ರು ಯಾರು ಕೆಟ್ಟ ಜನಗಳು ಸರ್, ಬುದ್ಧಿ ಇಲ್ದಿರೋ ಜನಗಳು ಸರ್, ನಾನು ದೇಶನ ಉದ್ಧಾರ ಮಾಡಿದೆ, then you should not come here.
ಹ್ಮ್
ನೀವು ಹೆಂಗೆ ಉದ್ಧಾರ ಮಾಡ್ತೀರಾ? ಜನನೇ ಉದ್ಧಾರ ಮಾಡಿದೆ, ದೇಶನ ಹೆಂಗೆ ಉದ್ಧಾರ ಮಾಡ್ತೀರಾ ನೀವು?
ಅಲ್ಲ, ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ ಉಪೇಂದ್ರ ಅವರೇ, ನೀವು ಹೇಳೋದು ಕಂಪ್ಲೀಟ್ಲಿ ಅರ್ಥ ಆಗ್ತಾ ಇದೆ, ಬಟ್ ಸ್ಟಿಲ್ ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಜನಕ್ಕೆ ಎಲ್ಲವೂ ಕೂಡ ಸ್ವ ಅರಿವು ಅವರ ಒಳಗೇನೆ ಇದ್ದು ಬಿಟ್ಟಿದ್ದಿದ್ರೆ, ಈಗ ಏನು ಜನ ಪ್ರತಿನಿಧಿಗಳಂದಿರೇನು, ಜನರ ಪ್ರತಿಬಿಂಬ ಅವರು. ನಾವು ಹೇಗಿರ್ತೀವೋ ನಮ್ಮ ಪ್ರತಿಬಿಂಬ ನಮ್ಮ ಒಳಗಿಂದ ಆಯ್ಕೆಯಾಗಿ ಅಲ್ಲಿ ಹೋಗಿ ಕೂರವರು ಅವರು, ನಮ್ಮ ಪ್ರತಿನಿಧಿಗಳು ಅವರು. ಜನರಿಗೆ ಅಷ್ಟೆಲ್ಲ ಅರಿವು ಇದ್ದು ಬಿಟ್ಟಿದ್ರೆ, ಅರಿವು ಮೂಡಿಸೋ ಕೆಲಸನೇ ಇಲ್ಲ ಅಂತ ಆಗ್ಬಿಟ್ಟಿದ್ರೆ ಯಾಕೆ ಈ ರೀತಿಯ ಒಂದು ಸಿಸ್ಟಮ್ ನಾವು ನೋಡ್ತಾ ಇದ್ವಿ ಅಂತ? ಪ್ರಜಾಪ್ರಭುತ್ವ ಅಂದ್ರೆ ರಾಜಪ್ರಭುತ್ವ ಅಂತ ಅಂಬೇಡ್ಕರ್ ಸಂವಿಧಾನದಲ್ಲಿ ಬರ್ದಿಲ್ಲ, ಪ್ರಜಾಪ್ರಭುತ್ವ ಅಂತಾನೆ ಬರ್ದಿರೋದು. ನಿಮ್ಮ ಆಶಯಗಳು ಸಂವಿಧಾನದಲ್ಲೂ ಕೂಡ ಇವೆ. ಜನ ಅಷ್ಟೊಂದು ಅರಿವು ಇರೋರು ಆಗಿಬಿಟ್ಟಿದ್ರೆ, ಅಥವಾ ಎಲ್ಲರೂ ಅರಿವಿರುವಂಥ ಜನ ಇದ್ದಾರೆ ಇಲ್ಲ ಅಂತ ಹೇಳಲ್ಲ, ಅವರು ನಿರಾಶರಾಗಿ ಓಟೆ ಹಾಕ್ತಾ ಇಲ್ಲ. ಅರಿವು ಕೆಲವು ರಾಜಕಾರಣದಲ್ಲಿ ಪಾಲ್ಗೊಳ್ಳೋರು ಈಗ ಜಾತಿ ನೋಡಿ ಓಟ್ ಹಾಕಲ್ಲ, ಧರ್ಮ ನೋಡಿ ಓಟ್ ಹಾಕಲ್ಲ, ಕೆಲಸ ನೋಡಿ ಮಾತ್ರ ಓಟ್ ಹಾಕ್ತೀನಿ ಅನ್ನೋ ಮೈಂಡ್ಸೆಟ್ ಎಲ್ರಿಗೂ ಇದ್ದು ಬಿಟ್ಟಿದ್ದರೆ ನಿಮ್ಮ ಆಶಯಗಳು 70 ವರ್ಷ ಹಿಂದೆನೇ ಇಂಪ್ಲಿಮೆಂಟ್ ಆಗ್ಬೇಕಾಗಿತ್ತಲ್ಲ ಪ್ರಜಾಪ್ರಭುತ್ವದಲ್ಲಿ.
ಇಲ್ಲ ಇಲ್ಲ ಇಲ್ಲ, ನಾನು ಇವತ್ತು ಹಂಗಾರೆ ಇಲ್ಲ ಅನ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಇನ್ನು 70 ವರ್ಷ ಆದರೂ ಇರಲ್ಲ. ಸಿ, ಯಾರೋ ಒಬ್ರು ಪ್ರಯತ್ನ ಪಡಬೇಕು, ಕೇಳಿ ಪ್ರಯತ್ನ ಪಡಬೇಕು, ಅದು ತಪ್ಪಲ್ವಲ್ಲ.
ಏನಾರು ಒಂದು ಮಾಡ್ಬೇಕಲ್ವಾ? ಹಾ, ಪ್ರಯತ್ನ ಪಡಬೇಕು. ಹಾ ಹಾ,
ನಾನು ಇವತ್ತಿಂದ ಹೇಳ್ತಾ ಇದ್ದೀನಿ, 4 ವರ್ಷದಿಂದ ಹೇಳ್ತೀನಿ, ಇಲ್ಲ.
ಅದೇ ಪ್ರಯತ್ನ ನೀವು ಹೇಳ್ತಿದ್ದೀರಿ ಪ್ರಯತ್ನ ಪಡೋದೇ ಬೇಡ, ಹೋಗೋದೇ ಬೇಡ ಜನರ ಬಳಿಗೆ ಅವನು ಅಂತ ಹೇಳ್ತೀರಲ್ಲ.
ನಾನು ಹೇಳ್ತಿರೋ ಪ್ರಯತ್ನ ಏನು ಪಡಿ ಅಂದರೆ ನೀವು ಬುದ್ಧಿವಂತರು ಅಂತ ಹೇಳಿ ಅನ್ನೋದೇ ಪ್ರಯತ್ನ. ಇವತ್ತು ನಾನು ಪ್ರಯತ್ನ ಪಡ್ತಿಲ್ಲ ಅಂತೀರಾ ನೀವು?
ಓಕೆ,
ಪ್ರಯತ್ನ ಪಡ್ತಿಲ್ಲ ನಾನು 5 ವರ್ಷದಿಂದ.
ಪಡ್ತಾ ಇದ್ದೀರಾ?
ಏನು ಪ್ರಯತ್ನ ಪಡ್ತೀನಿ ನಾನು? ಎಲ್ಲರೂ ಏನು ಹೇಳ್ತಾರೆ, ನೀವು ರೋಡ್ಗಳಿರಿ, ನೀವು ನಾಯಕರಾಗಿ ನಾಯಕರೇ ಹಿಂಗೆ ಹೇಳ್ತಾರೆ. ನಾನು ಅದರಿಂದ ತದ್ವಿರುದ್ಧವಾಗಿ ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್
ಇಲ್ಲಪ್ಪ, ನಾನು ವಿಚಾರ ಮುಟ್ಟಿಸ್ತಾ ಹೋಗ್ತೀನಿ, ಅಲ್ಲಲ್ಲೇ ನಾಯಕರು ಉಟ್ಕೊಂತಾರೆ. ನಾನು ಹೇಳಿದ್ ಮತ್ತೆ ನಾಯಕರು ಮತ್ತೆ ಲೀಡರ್ಸ್ ಉಟ್ಕೊಂಬೇಡಿ, ಹೇಳಿದ್ದು ಪ್ರಜೆಗಳು ಪ್ರಭುಗಳಾಗಬೇಕು, ವೋಟರ್ಸ್ ನಾಯಕತ್ವದ ಗುಣ ಬೆಳೆಸ್ಕೊಬೇಕು.
ಹ್ಮ್ ಹ್ಮ್
ನಾನು ಅದನ್ನು ಹೇಳಿದ್ದೀನಿ, ಪ್ರಜಾಕೀಯಕ್ಕೆ ಓಟ್ ಹಾಕ್ಬೇಡಿ ನೀವು ಜವಾಬ್ದಾರಿ ತಗೊಳ್ಳದೇ ಇದ್ರೆ.
ಹ್ಮ್
ನೀವು ಮತ್ತೆ ಮತ್ತೆ ಇನ್ನೊಬ್ಬನ್ನ ಇಲ್ಲೊಬ್ಬನ ಲೀಡರ್ನ ಕ್ರಿಯೇಟ್ ಮಾಡ್ತೀರಾ.
ಹ್ಮ್
ನೆಕ್ಸ್ಟ್ ಅವ್ನು ಮತ್ತೆ ಹೇಳ್ತಾನೆ, ನನಗೆ ಗೊತ್ತಿದೆ ಬಿಡ್ರಿ, ನಾವೇ ಪ್ರಜಾಕೀಯ ಅಂತ. ನಾಳೆ ಇನ್ನೊಬ್ಬ ಉಪೇಂದ್ರ ಅವರು ಡಿಕ್ಟೇಟರ್ ಥರ ಮಾತಾಡ್ತಿದ್ದಾರೆ ಅವರು, ನಮ್ಮನ್ನ ಜನ ಓಟಾಗಿ ಗೆಲ್ಸಿಲ್ವಾ ಅಂತಾರೆ ಅವರು.
ಹ್ಮ್ ಡಿಕ್ಟೇಟರ್ ಬೇಕು ಅಂತ ಕೇಳೋರು ಇದ್ದಾರೆ ಗೊತ್ತಾ ನಿಮಗೆ?
ಇರ್ಲಿ ಬಿಡಿ. ಸಿ, ಒಂದ್ ಹೇಳ,
ನಿಮಗೆ ಇವಾಗ ಎಷ್ಟು ಬೆಂಬಲ ಸಿಗ್ತಾ ಇದೆಯೋ, ನಾಳೆ ಉಪೇಂದ್ರ ಅವ್ರು ನಾನೊಬ್ಬ ಸರ್ವಾಧಿಕಾರಿ ಆಗ್ತೀನಿರಪ್ಪ, ಫುಲ್ ಆ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ ಅಂತ ಹೇಳಿದ್ರೆ ಅವಾಗ ಉಪೇಂದ್ರ ಅವ್ರಿಗೆ ಇನ್ನೊಂದು ಸ್ವಲ್ಪ
ಅವನಿಗೆ ಮರ್ಯಾದೆ ಇಲ್ಲ. ಅವಾಗಲೇ ನನಗೆ ಜಾಸ್ತಿ ಸಿಗುತ್ತೆ, ಹಂಗಂತ ನಾನು ಅದಕ್ಕೆ ಹೋಗಲ್ಲ, ಹೇಳ್ತೀನಿ ಕೇಳಿ.
ಹಾ ಓಕೆ,
ಅದು ಹೋಗೋರು ಇದ್ದಾರೆ, ಡಿಕ್ಟೇಟರ್ಸೇ ಇವಾಗ ಇರೋದು ರಾಜಕೀಯದಲ್ಲಿ.
ಹಾ,
ಇನ್ನೇ ಡಿಕ್ಟೇಟ್ ತಾನೇ ಮಾಡ್ತಿರೋದು ಎಲ್ಲರೂ
ಯಾರ ಮೈಂಡಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದೀರಾ?
ಎಲ್ಲರೂ ರೀ.
ಓಕೆ.
ನಾನು ಹೇಳಿದ ರಾಜಕೀಯದಲ್ಲಿ ಇರೋರಲ್ಲ ರೀ, ನಾವು ಮಾಡ್ತೀವಿ ಬಿಡ್ರಿ ಅಂತಾನೆ ಹೇಳ್ತಾರೆ, ಕೇಳ್ತಾರ?
ಹ್ಮ್
ಯಾವುದೇ ಪಕ್ಷ ತಗೊಳ್ಳಿ, ಯಾವುದೇ ಲೀಡರ್ ತಗೊಳ್ಳಿ, ಏನು ಹೇಳ್ತಾರೆ?
ಹ್ಮ್
ನಾನು ಈ ದೇಶನ ಸರಿ ಮಾಡ್ತೀನಿ, ಯಾರ ಬಂದ್ರಪ್ಪ ನೀವೇನಾರ ಹೇಳಿ ಅಂತ ಕೇಳ್ತಾ ಇದ್ದಾರಾ?
ಹ್ಮ್
ಹೇಳಿ ನೋಡೋಣ.
ಮತ್ತು ಉಪೇಂದ್ರ ಅವರು ತುಂಬಾ ಜನ ಹೇಳೋದು, ಉಪೇಂದ್ರ ಅವರು ಎಲ್ಲದಕ್ಕೂ ಉತ್ತರವನ್ನ ಕೊಟ್ಟಿರ್ತಾರೆ, ಬಟ್ ನಮಗೆ ಸ್ಟಿಲ್ ಕನ್ಫ್ಯೂಷನ್ ಹೋಗಲ್ಲ ಅಂತ.
ಏನು ಕನ್ಫ್ಯೂಷನ್?
ಯಾಕೆ ಅಂತ ಹೇಳ್ತೀನಿ ಕೇಳಿ.
ಯಾಕೆ ಅಂತ ನಾನೇ ಹೇಳ್ಬಿಡ್ತೀನಿ ಕೇಳಿ.
ಹೇಳಿ.
ನಿಮಗೆ ಫಸ್ಟ್ ಆಫ್ ಆಲು ಮೈಗಳ್ತನ, ಸೋಂಬೇರಿತನ, ನಮ್ಗೆ ಯಾರೋ ಬರಬೇಕು. ನನಗೆ ತಲೆ ಕೆಡಿಸ್ಕೊಳ್ಳೋಕ್ಕೆ ಫಸ್ಟ್ ಆಫ್ ಆಲ್ ಇಷ್ಟ ಇಲ್ಲ. ತಲೆ ಕೆಡಿಸ್ಕೊಳ್ಳೋದಲ್ಲ, ಒಂದು 5 ನಿಮಿಷ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ.
Okay.
See, I can spend hours. ನಾನು ಇನ್ಸ್ಟಾಗ್ರಾಮ್ ಯಾರು ಡ್ಯಾನ್ಸ್ ಮಾಡೋದು ನೋಡ್ಕೊಂಡು ಖುಷಿ ಪಡ್ತೀನಿ. ನನಗೆ ಭೋಗ ಜೀವನ ಇಷ್ಟ ಆಗ್ಬಿಟ್ಟಿದೆ. ನನಗೆ ಕರ್ತವ್ಯ ಅಂದರೆ ಅವೆಲ್ಲ ನಮ್ಗೆ ಯಾಕೆ, ನನಗೆ ಅಭ್ಯಾಸನೇ ಮಾಡಿಲ್ಲ ನೀವು. ನನಗೆ ಅಭ್ಯಾಸ ಮಾಡಿರೋದೇನು ಗೊತ್ತಾ? ಕ್ಲಾಸಲ್ಲಿ ಹೋಗಿ ಬಾಯಾಟ್ ಮಾಡಿ, ಅವ್ನು ಯಾವನೋ ಹೇಳಿದ್ದನ್ನು ಬಾಯಾಟ್ ಮಾಡಿ ಹಂಗೆ ಕಕ್ಕು, ನಿನಗೆ ನಂಬರ್ ಸಿಗುತ್ತೆ, ಒಂದಷ್ಟು ಮಾರ್ಕ್ ಸಿಗುತ್ತೆ. ನೆಕ್ಸ್ಟ್ ಅಲ್ಲಿ ಹೋಗ್ತೀಯ, ಅಲ್ಲಿ ಟ್ರೈನಿಂಗ್ ಕೊಡ್ತಾನೆ ಅವ್ನು, ನಿನಗೆ ಹೇಳ್ತಾನೆ ಹಿಂಗೆ ಕೆಲಸ ಮಾಡೋದು, ನೀನು ಹಂಗೆ ಕೆಲಸ ಮಾಡು, ನೀನು ಬದುಕೊಂಡು ಹೋಗಿ ಯಾಂತ್ರಿಕವಾಗಿ ಬದುಕು ಅಂತಲೇ ಈ ಪ್ರಪಂಚ ನಿಮ್ಮನ್ನು ಸೃಷ್ಟಿ ಮಾಡಿರೋದು. ಅದ್ರ ಮಧ್ಯದಲ್ಲಿ ಒಂದೆರಡು ಅವರ್ ಪಾರ್ಟಿ ಗಿಟಿ ಮಾಡ್ಕೊಂಡು ಅಲ್ಲೊಂಚೂರ ಗುರು ಸಾಕಮ್ಮ ಕೆಲಸ ಅಂತ. See, that means you are not enjoying your work, you are not enjoying your studies, you are not enjoying your life, you are restrict, ಎಲ್ಲ ರಿಸ್ಟ್ರಿಕ್ಟ್ ಮಾಡ್ಕೊಂಡು 1 ಅವರ್ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಕುಡ್ಕೊಂಡು ಆಹಾ ಪಾ ರಿಲ್ಯಾಕ್ಸ್ ಆಯ್ತಪ್ಪ ಅನ್ನೋ ಪರಿಸ್ಥಿತಿ ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದೆಲ್ಲ ಬದಲಾವಣೆ ಆಗ್ಬೇಕು ತಾನೆ.
ಆಗಬೇಕು.
ಯಾರು ಮಾಡೋರು ಅಟ್ಲೀಸ್ಟ್ ಹೇಳ್ಬೇಕು ತಾನೆ. ಎಜುಕೇಷನ್ನು ಖುಷಿಯಾಗಿ ಮಾಡುವಂಥ ಎಜುಕೇಷನ್ ಬರಬೇಕು. I should enjoy and actually learning, ಅದು ಬರಬೇಕು. ಸ್ಟ್ರೆಸ್ಫುಲ್ ಎಜುಕೇಷನ್ ಇರಬಾರ್ದು ಅಲ್ವಾ? ಕರೆಕ್ಟ್ ತಾನೆ? ಕರೆಕ್ಟು ಅಂತೀರಾ, ಬಟ್ ಯಾರಿಗೂ ರೆಡಿ ಇಲ್ಲ ಮಾಡೋದಕ್ಕೆ. ಇಲ್ಲ ಬೇಡ ಬಿಡಿ ಸರ್, ಹಿಂಗೆ ಇರಲಿ ಇರಿ, ನಿಮ್ಗೇನು ಇಷ್ಟನೋ ಅದೇ ಜಗತ್ತಿರುತ್ತೆ.